ಬೆಳಿಗ್ಗೆನೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನೋಡಿ, ಸೀದಾ ಬಂದು ಈ ರೀತಿ ಬೆಳಿಗ್ಗೆ ಪೂಜೆ ಮಾಡೋಣ ಅಂತೇಳಿ ಇವಾಗ ಬಂದು ಟೈಮ್ ಬಂದು 5 ಗಂಟೆ, 5 ಗಂಟೆ ಆಗಿದೆ. ನೋಡ್ತಾ ಇರ್ಬೋದು, ಕಾಣಿಸ್ತಿಲ್ಲ, ಬಟ್ 5 ಗಂಟೆ ಎಲ್ಲ ಆಗಿದೆ. ನಿದ್ದೆ ಅಂತೂ ಮಾಡೋಕ್ಕಾಗಲಿಲ್ಲ. ಇವಾಗ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅಮ್ಮಂಗೆಲ್ಲ ರೆಡಿ ಮಾಡಿ ಕಳಶ ಎಲ್ಲ ಇಟ್ಟು ಇವಾಗ ಮಾಡಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ದೀಪ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಜೋಡಿಸಿ ಮಾಡಬೇಕು. ಆಮೇಲೆ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಇಬ್ಬರು ಒಟ್ಟಿಗೆ ಪೂಜೆ ಮಾಡ್ತೀವಿ. ಒಂದು 5:30 ಅಷ್ಟರಲ್ಲಿ ಪೂಜೆನ ಮಾಡೋಣ ಅಂತ. ಒಂಚೂರು ನಿದ್ದೆನೇ ಮಾಡಿಲ್ಲ, ಯಾಕೋ ಕೆಲಸನೇ ಮುಗಿಲಿಲ್ಲ. ಇಡೀ ದಿನ ಇಡೀ ರಾತ್ರಿ ಕೆಲಸ ಮುಗ್ದಿಲ್ಲ. ಹಾಗಾಗಿ ಎಲ್ಲನ ಮಾಡಿಕೊಂಡು ಪ್ರತಿಯೊಂದು ನೀಟಾಗಿಟ್ಟು ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಹಾಗಾಗಿ ನಾನು ಮಲ್ಕೊಳ್ಳೋಕ್ಕೆ ಹೋಗಿಲ್ಲ. ಅಲ್ಲಿಗೆ ಟೈಮ್ ಆಗೇ ಹೋಯಿತು, 4, 4:30 ಆಗೇ ಹೋಯಿತು. ಸರಿ, ಇನ್ನೇನು ಮಲಗೋದು ಅಂತ ಇದ್ದು ಇವಾಗ ಎಲ್ಲನೂ ರೆಡಿ ಮಾಡಿ ಎಲ್ಲ ರೆಡಿಯಾಗಿದೆ. ದೀಪ ಹೂವು ಅಮ್ಮಂಗೆ ಹೂವೆಲ್ಲ ಹಾಕಿ ಪೂಜೆ ಮಾಡಬೇಕು. ಹೂವು ಹಾಕಿ ಬಾಗಿಲಿಗೆ ದೀಪಗಳನ್ನ ಇಟ್ಟು ಮಾಡಬೇಕು. ದೇವ್ರ ಮನೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಎಷ್ಟು ಕೆಲಸ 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 ಅಂದರೆ ಅಷ್ಟು ಕೆಲಸ. ಆಮೇಲೆ ಇಲ್ಲೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಎಲ್ಲನೂ ಎಣ್ಣೆ ಕೂಡ ಬಿಟ್ಟಿಟ್ಟಿದ್ದೀನಿ. ಇವಾಗ ದೀಪ ಹಚ್ಕೊಂಡು ಆಮೇಲೆ ಅಮ್ಮಂಗೆ ಹಾರ ಎಲ್ಲ ಹಾಕಿಲ್ಲ, ಇಲ್ಲಿಗೆ ಮಾತ್ರ ದೇವ್ರ ಮನೆಗೆ ಮಾತ್ರ ಮತ್ತು ಇದಕ್ಕೆ ರೆಡಿ ಮಾಡಿದ್ದೆ ಅಷ್ಟೇ. ಇವಾಗ ಅಮ್ಮಂಗೆ ಹಾರಗಳ ಏನು ತಂದಿದ್ದೀನಿ ಅದೆಲ್ಲ ಹಾಕಿ ಪ್ರಾಣ ಇದೆಲ್ಲ ಮಾಡಿ ಕಳಶ ಎಲ್ಲ ಇಟ್ಟು ಮುಖವಾಡ ಇಟ್ಟು ಅಲಂಕಾರನ ಮಾಡಬೇಕು. ಇವಾಗ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಹಬ್ಬ. ಕಣ್ಣು ನಿದ್ದೆ ಮೋಸ್ಟ್ಲಿ ಎಳಿಬೋದು ಅಂತ ಅಂದ್ಕೊಳ್ಳುತ್ತೆ ಮಧ್ಯಾಹ್ನ ಮೇಲೆ ಇಲ್ಲ ಬೆಳಿಗ್ಗೆ ನೋಡೋಣ. ಆದಷ್ಟು ಬೇಗ ಪೂಜೆ ಮಾಡಿ ಮುಗಿಸೋಣ. ಎಷ್ಟು ದಿವಸದಿಂದ 15-20 ದಿನದಿಂದ ಕೆಲಸ ಕೆಲಸ ಅಂತ ಮಾಡಿಕೊಂಡು ಹಬ್ಬ ಮಾಡಬೇಕು ಅಂತ ಹೇಳಿ ಶುರು ಮಾಡಿದ್ದು ಮುಗ್ದಿಲ್ಲ. ಇವತ್ತಿಗೆ ಒಳ್ಳೆ ರೀತಿ ಪೂಜೆ ಮಾಡಿ ಅಮ್ಮನ್ನ ಆರಾಧಿಸಬೇಕು, ಅದೊಂದು ಖುಷಿ. ಆಮೇಲೆ ಅಮ್ಮನ್ನ ಹೆಂಗೆ ರೆಡಿ ಮಾಡ್ತೀವೋ ಅದೇ ರೀತಿ ನಾವು ಕೂಡ ರೆಡಿ ಆಗಬೇಕು. ಆಮೇಲೆ ಒಳ್ಳೆ ಸೀರೆ ಉಟ್ಕೊಂಡು, ಕೈಗೆ ಬಳೆಗಳನ್ನ ಹಾಕ್ಕೊಂಡು, ಮತ್ತು ಹೂವು ಮುಡ್ಕೊಂಡು ಈ ರೀತಿ ಎಲ್ಲ ಹಬ್ಬ ಮಾಡೋದು ನನಗೇನೋ ಭಾಳ ಇಷ್ಟ. ಎಲ್ರಿಗೂ ಹೆಣ್ಮಕ್ಳಿಗಂದರೆ ಆಲ್ಮೋಸ್ಟ್ ಎಲ್ರಿಗೂ ಇದೇ ಥರನೇ ಇಷ್ಟ ಅಂತ ಅನ್ಕೋತೀನಿ. ಇದು ಬಂದು ರೆಡ್ ಮತ್ತು ಯೆಲ್ಲೋ ಕಲರ್ ಸ್ಯಾರಿ ಇದು. ಹಾಗಾಗಿ ಇದನ್ನು ಬೆಳಿಗ್ಗೆಗೆ ಪೂಜೆಗೆ ಉಟ್ಕೊಂಡಿದ್ದೀನಿ. ಸಂಜೆ ಬೇರೆ ಒಂದು ಮೆರೂನ್ ಕಲರ್ ಸ್ಯಾರಿ ಇದೆ, ಅದನ್ನು ಹಾಕೊಳ್ಳೋಣ ಅಂತ ಹೇಳಿ. ಇವಾಗ ನನ್ನ ಲಕ್ಷ್ಮೀದು ಸೀರೆ ಹೇಗಿದೆ ಕಲರ್ ಅಂತೇಳಿ ತಿಳಿಸಿ, ಏನಾದರೂ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ಲಾಸ್ಟ್ ಆಮೇಲೆ ಪೂಜೆ ಎಲ್ಲ ಆದಮೇಲೆ ಒಂದು ವಿಡಿಯೋ ಬಂದೇ ಬರುತ್ತಲ್ಲ, ಹೇಗೆ ಅಲಂಕಾರ ಎಲ್ಲ ಹೇಗಾಗಿದೆ ಹೇಗೆ ಅಂತೇಳಿ ನಾನು ವಿಡಿಯೋನ ತೋರಿಸ್ತೀನಿ. ಬನ್ನಿ ಇವಾಗ ಪೂಜೆನ ಶುರು ಮಾಡ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನನ್ನ ಹಬ್ಬದ ದಿನದ ವ್ಲಾಗ್ ಅಂತ ಹೇಳ್ಬೋದು. ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಎಡಿಟಿಂಗ್ ಸ್ವಲ್ಪ ಲೇಟ್ ಆಯ್ತು ಅಂತೇಳಿ ಹಬ್ಬ ಆದಮೇಲೆ ವಿಡಿಯೋ ಬರ್ತಿರೋದ್ರಿಂದ ಅದು ಶುಭಾಶಯ ಒಂದು ಕೋರಿರೋದು ಹಬ್ಬ ಎಲ್ಲ ಆದಮೇಲೆ ಅಂತ ಅನ್ನಿಸ್ತಾ ಇದೆ. ಈ ರೀತಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ರೆಡಿ ಮಾಡಿದಂಥ ರೀತಿ ನೋಡ್ತಾ ಇರ್ಬೋದು ನೀವು. ಸ್ಯಾರಿ ಆಗಲಿ, ಅಮ್ಮನ ಅಲಂಕಾರ ಆಗಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡೋಕ್ಕೆ ಒಂಥರ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಮಾಡಿಬಿಟ್ಟು ಎಲ್ಲ ಮಾಡಿ ಒಂದು ಕಡೆ ಕುತ್ಕೊಂಡು ದೀಪ ಹಚ್ಚಾದ್ಮೇಲೆ ನೋಡ್ತಾಯಿದ್ರೆ ಏನೋ ಒಂಥರ ಆನಂದ, ಖುಷಿ ಅಂತಲೇ ಹೇಳ್ಬೋದು. ಎಲ್ಲರ ಮನೇಲೂ ಅವ್ರವ್ರಿಗೆ ಇಷ್ಟ ತಕ್ಕನಾಗೆ ಅವ್ರವ್ರಿಗೆ ಹೇಗೆ ಅನುಕೂಲ ಇರುತ್ತೆ ಹಾಗಂತ ಹಬ್ಬ ಅಂತೂ ಮಾಡಿರ್ತೀರ. ನೋಡಿ, ಅಮ್ಮನ ಮುಖದಲ್ಲಿ ಆ ಕಳೆ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಗ್ತಾಯಿತ್ತು ನನಗಂತೂ. ಹಬ್ಬ ಅಂದಮೇಲೆ ಇದೇ ರೀತಿ ಇದ್ರೇ ಒಂದು ಚಂದ ಅಂತ ಅಷ್ಟೇ. ಮಲಗೋದು ಎಲ್ಲ ಇದ್ದೇ ಇರುತ್ತೆ ಪ್ರತಿದಿನ, ಆದರೆ ಒಂದಿನ ನಿದ್ದೆಗೆಟ್ಟರೆ ಏನು ತೊಂದರೆ ಇಲ್ಲ ಅಂತೇಳಿ ಏನೋ ನಮ್ಮ ಮನಸ್ಸಿಗೆ ಖುಷಿಯಾಗೋ ರೀತಿ ಈ ರೀತಿ ಹಬ್ಬನ ಮಾಡಿರೋಂಥದ್ದು. ತಿಂಡಿ ಎಲ್ಲ ಮಾಡಿದ್ನಲ್ವ, ರವೆ ಉಂಡೆ, ಕರ್ಜಿಕಾಯಿ ಮತ್ತು ಪೂರಿ, ಒಂದಷ್ಟು ಚಕ್ಲಿ ಈ ಥರದ್ದೆಲ್ಲ ಮಾಡಿದ್ದೆ. ಹಾಗೆ ನನ್ನ ಬಾಳೆ ಕಂದುಗಳು ನೋಡಿ, ಮತ್ತು ಅದಕ್ಕೆ ಹಾಕಿರೋಂಥ ಬಾಳೆ ಇದು ಅಲಂಕಾರ ಪ್ರಿಯೆ ಅಂತಲೂ ಹೇಳ್ಬೋದು ಲಕ್ಷ್ಮೀ ದೇವಿನ. ಒಂಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ರೀತಿ ಏನೋ ಒಂದು ರೀತಿ ಡಿಫ್ರೆಂಟಾಗಿ ಮಾಡೋದ್ರಿಂದ ನಮಗೂ ಒಂಥರ, ಅಂದರೆ ಆಡಂಬರ ಅನ್ನೋದಕ್ಕಿಂತ ನಮಗೂ ಒಂಥರ ಖುಷಿ ಅಷ್ಟೇ. ಈ ರೀತಿ ಮಾಡಿ ನೋಡೋದ್ರಿಂದನೂ ಒಂಥರ ಚಂದ ಅಂತ ಅನಿಸುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ ಅಂತ ಕೂಡ ಭಾವಿಸ್ತೀನಿ ಫ್ರೆಂಡ್ಸ್ ನಿಮ್ಮನ್ನು. ಯಾಕೆಂದರೆ ವ್ಯೂಸ್ ತುಂಬ ಕಮ್ಮಿ ಇದೆ. ವ್ಯೂಸ್ ಯಾಕೆ ಅಂತ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ ಇದೆ, ವ್ಯೂಸ್ ಕಮ್ಮಿ ಆಗ್ತಿದೆ, ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತ. ಹಾಗೆ ನಮ್ಮ ಮನೆಯವ್ರು ರೆಡಿಯಾಗಿ ಕೂಡ ಬಂದರು. ಯಾಕೆಂದರೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆಂದರೆ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ನಾವು ಪೂಜೆ ಮಾಡಬೇಕಾದ್ರೆ ಆ ಸಾಂಗ್ಸ್ ಇದಾಗುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ನಮ್ಮ ಮನೆಯವ್ರು ಬಂದರು, ಅವರೇ ಒಟ್ಟಿಗೆ ಎಲ್ಲ ಒಟ್ಟಿಗೆ ನಾವು ಪ್ರತಿ ವರ್ಷ ಪೂಜೆ ಮಾಡೋದು. ಹಾಗಾಗಿ ನಾನು ಒಂದು ಕ್ಲಿಪ್ಪಿಂಗ್ ಮಾಡ್ಕೋತೀನಿ ರೀ, ಇಬ್ಬರು ಒಟ್ಟಿಗೆ ಮಾಡೋದು. ಟ್ರೈಪಾಡ್ ಬೇರೆ ಹಿಂದೆ ಕಟ್ಬಿಟ್ಟಿದ್ರು, ಹಾಗಾಗಿ ಟ್ರೈಪಾಡ್ ಇರಲಿಲ್ಲ. ಹಾಗಾಗಿ ಹಾಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಬ್ರಿಗೊಬ್ರು ವಿಡಿಯೋನ ಮಾಡ್ಕೋತಾ ಇದ್ವಿ. ಈ ರೀತಿ ಲೈಟಿಂಗ್ಸ್ ನೋಡಿ, ಅದ್ರ ಮಧ್ಯೆ ಈ ಥರ ಲೈಟಿಂಗ್ಸ್ ಹಾಕಿರೋದ್ರಿಂದ ಇನ್ನೂ ಏನೋ ಒಂಥರ ಚೆಂದ ಕಾಣಿಸ್ತಾ ಇತ್ತು. ನಮ್ಮ ನಮ್ಮ ಮನೇಲಿ ಮಾಡಿರೋದು ನಮಗೆ ತುಂಬ ಇಷ್ಟ ಆಗುತ್ತಲ್ವ, ಹಂಗಾಗಿ ನನಗೇನೋ ನಮಗೇನೋ ಹಂಗೆ ಅನ್ನಿಸ್ತಾ ಇದೆ ಅಷ್ಟೇ. ಹಾಗೆ ನನ್ನ ದೇವ್ರ ಮನೆ ಕೂಡ ಈ ರೀತಿ ರೆಡಿ ಮಾಡಿಟ್ಟಿದ್ದೆ. ಫಸ್ಟು ಮನೆ ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಆಮೇಲೆ ಅಲ್ಲಿ ಲಕ್ಷ್ಮೀ ಅಮ್ಮನಿಗೆ ಏನಿದೆ ಅಲ್ಲೆಲ್ಲ ದೀಪಗಳನ್ನ ಆರಾಧನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ದೀಪನ ಹಚ್ತಾ ಇದ್ದೆ. ವೀಡಿಯೋ ಮಾಡ್ತಿರೋದು ನಮ್ಮ ಮನೆಯವರು, ಪಾಪ ಹೆಂಗೆ ಬರುತ್ತೋ ಹೆಂಗೋ ಒಂದಷ್ಟು ಗೊತ್ತಿರೋಷ್ಟು ವೀಡಿಯೋನ ಮಾಡಿದ್ದಾರೆ. ನಾನು ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಅಂತ ಹೇಳ್ತಾ ಇದ್ದೆ. ಅವರು ಇನ್ನು ಬೈದು ಬಿಡ್ತಾಳೆ ಏನೋ ಅಂತ ಬೇಜಾರು ಮಾಡ್ಕೋತಾಳೆ ಅಂತೇಳಿ ಪಾಪ ಒಂದು ಅವ್ರಿಗಾದಷ್ಟು ಒಂದಷ್ಟು ಅವ್ರು ಹೇಗೆ ಬರುತ್ತೆ ಆ ರೀತಿ ಕ್ಲಿಪ್ಪಿಂಗ್ನ ತೆಕ್ಕೊಟ್ಟಿದ್ದಾರೆ. ಸದ್ಯಕ್ಕೆ ಅಷ್ಟು ಮಾಡಿಕೊಟ್ಟಿರೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಈ ರೀತಿ ನಮ್ಮ ಮನೆ ದೇವ್ರ ಮನೆ ಇಷ್ಟು ಪುಟ್ಟದೇ ಇರೋದು, ಅಪಾರ್ಟ್ಮೆಂಟ್ಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಈ ರೀತಿ ನೋಡೋಣ ಮುಂದೆ. ಹಾಗೆ ತುಳಸಿ ಹತ್ರನೂ ಬಂದು ದೀಪನ ಹಚ್ತಾ ಇದ್ದೀನಿ. ಆ ಕತ್ತಲೆಯಲ್ಲಿ ತುಳಸಿ ಹತ್ರ ದೀಪ ಹಚ್ಚಿ ಪೂಜೆ ಮಾಡಬೇಕಾದ್ರೆ ಏನೋ ಒಂಥರ ಆ ಬೆಳಗ್ಗಿನ ಜಾವ ನಾವು 5 ಗಂಟೇಲಿ ಪ್ರತಿದಿನ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಆಗಲ್ಲ ಅಷ್ಟೇ. ಆ ರೀತಿ ಮಾಡೋದ್ರಿಂದ ತುಂಬ ಚೆಂದಾಗಿರುತ್ತೆ. ನೋಡಿ, ನನ್ನ ದೇವ್ರ ಮನೆಯಲ್ಲಿ ಹೊಸ್ದಾಗೊಂದು ಆ್ಯಡ್ ಮಾಡಿದ್ದೀನಿ, ಬೆಳ್ಳಿ ತಟ್ಟೆನ ತೊಗೊಂಡಿದ್ದೆ ನಾನು. ಅದು ಯಾವುದು ವೀಡಿಯೋ ಮಾಡಿಲ್ಲ, ಏನು ತೊಗೊಂಡೆ ಬೆಳ್ಳಿದು ಅನ್ನೋದನ್ನೆಲ್ಲ ವೀಡಿಯೋ ಮಾಡಿಲ್ಲ. ಈ ಸಲನೂ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಬೆಳ್ಳಿ ಕೂಡ ಮಾಡ್ಕೊಂಡಿದ್ದೆ, ಒಂದು ಅರ್ಧ ಕೆ ಜಿಯಷ್ಟು ಶಾಪಿಂಗ್ ಮಾಡಿದ್ದೆ. ಅದನ್ನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗಾಗಿ ದೇವ್ರ ಮನೆಗೆ ಒಂದು ತಟ್ಟೆ ಬೇಕಿತ್ತು, ಅದನ್ನು ತಗೊಂಡೆ. ಫುಲ್ ಸೆಟ್ ಥರ ಇರಲಿ ಅಂತ ಹೇಳಿ, ಆ ಚೊಂಬು ತಟ್ಟೆ ದೀಪ ಎಲ್ಲ ಒಂದು ಇರಲಿ ಅಂದ್ಬಿಟ್ಟು ತಟ್ಟೆ ಒಂದು ಇದಾಗಿತ್ತು, ಅದಿರಲಿಲ್ಲ, ದೇವ್ರ ಮನೇಲಿ ಇರಲಿಲ್ಲ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಹಾಗೇ ಇನ್ನೊಂದು ಇಲ್ಲಿ ಇಟ್ಟಿದ್ದೀನಲ್ವ, ಏನು ಬಟ್ಲು ಥರ ಇದೆಯಲ್ಲ, ದುಡ್ಡು ಇಟ್ಟಿದ್ದೀವಲ್ಲ, ಅದನ್ನು ಕೂಡ ನಾನು ತೊಗೊಂಡೆ. ಎಲ್ಲ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಯಾವಾಗಾದ್ರೂ ಅದನ್ನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಇವಾಗ ಇಲ್ಲಿ ಎಲ್ಲ ದೀಪ ಹಚ್ಬಿಟ್ಟು ಬಂದು ಇಲ್ಲಿ ಲಕ್ಷ್ಮೀ ಅಮ್ಮನ ಹತ್ರ ಬಂದು ಇಲ್ಲಿ ದೀಪಗಳ ಆರಾಧನೆ ಮಾಡ್ತಾಯಿದ್ದೀನಿ. ಏನಂದರೆ ಹಬ್ಬದ್ದು ಅಂದರೆ ಒಂಥರ ಖುಷಿನೇ ಅಂತಲೇ ಹೇಳ್ಬೋದಪ್ಪ. ಲಕ್ಷ್ಮೀ ಹಬ್ಬ ಮಾಡೋದಂದರೆ ಏನೋ ಒಂಥರ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಈ ರೀತಿ ಇತ್ತು ನಮ್ಮ ಮನೆ ಅಲಂಕಾರ. ಖಂಡಿತ ಯಾರಿಗಾದರೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ನಮ್ಮ ಮನೆಯ ಹಬ್ಬ. ಆಮೇಲೆ ಹಿಂದಿನ ದಿನ ಎಲ್ಲ ಒಬ್ಬಟ್ಟು ಹೂರ್ಣ ಎಲ್ಲ ಅವತ್ತೇ ಮಾಡ್ಕೊತಾ ಇದ್ದೆ. ಬಟ್ ಅವತ್ತು ಟೈಮೇ ಇರಲಿಲ್ಲ ನನಗೆ, ಟೈಮ್ ಸಾಕಾಗ್ತಿಲ್ಲ. ಅದು ಯಾಕೆ ಟೈಮ್ ಸಾಕಾಗ್ತಿಲ್ಲ ಅಂದರೆ ಇಡೀ ರಾತ್ರಿ ಮಾಡಿದ್ರು ಟೈಮ್ ಸಾಕಾಗ್ತಾ ಇರಲಿಲ್ಲ.
ಆಮೇಲೆ ಇರಲಿ ಬಿಡಪ್ಪ ಬೆಳಿಗ್ಗೆ ಮಾಡ್ಕೊಂಡು, ಆಮೇಲೆ ಬೆಳಿಗ್ಗೆನೂ ಅಷ್ಟೇ 1-2 ಅವರಲ್ಲಿ ಎಲ್ಲ ಅಡುಗೆನೂ ಆಗಿಬಿಟ್ಟಿತ್ತು ಬೇಗನೆ. ಒಬ್ಬಟ್ಟಾಗಲಿ ಕಾಳುಗೊಜ್ಜಾಗಲಿ ಪ್ರತಿಯೊಂದನ್ನು ಬೇಗ ಮಾಡಿಬಿಟ್ಟಿದ್ದೀನಿ. ಅದೇ ಅನ್ಕೊತಾ ಇದ್ದೆ, ಬೆಳಿಗ್ಗೆ ಎಲ್ಲ ಪೂಜೆ ಮಾಡಾದ್ಮೇಲೆ ಎಲ್ಲಿ ಕಣ್ಣು ತೂಗುಡಿಸ್ಬಿಡುತ್ತೋ ಏನೋಪ್ಪ, ರಾತ್ರಿ ಬೇರೆ ಸರಿ ನಿದ್ದೆ ಮಾಡಿಲ್ಲ ಅಂತ ಅನ್ಕೊತಾ ಇದ್ದೆ. ಆಮೇಲೆಲ್ಲ ಹಾಗೆ ಬಿಟ್ಟು ಬೇಗ ಆಗೇ ಬಿಡ್ತು. ಏಕೆಂದರೆ ನಾವು ಮನಸ್ಸಿಂದ ಮಾಡಿದ್ರೆ ಯಾವುದು ಬೇಗ ಆಗುತ್ತೆ ಅನ್ನೋದಕ್ಕೆ ಅದೇನೆ. ಆಮೇಲೆ ಒಂದು ಕಡೆಯಿಂದ ಎಲ್ಲ ಸರಿ ಮಾಡಿ, ಏಕೆಂದರೆ ಆಮೇಲೆ ಕಳಶ ಎಲ್ಲ ಇಟ್ಟ ಮೇಲೆ ನಾವು ಮುಖವಾಡ ಎಲ್ಲ ಜರುಗಿಸ್ಬಾರ್ದಲ್ವ, ಹಾಗಾಗಿ ಒಂದು ಸಲ ನೀಟಾಗಿ ನೋಡ್ಕೊಂಬಿಡಬೇಕು ಹೇಗಿಟ್ಟಿದ್ದೀವಿ ಏನು ಎತ್ತ ಅಂತೇಳಿ. ಬೆಳಿಗ್ಗೆನೇ ನೀರೆಲ್ಲ ಹಾಕಿ ಕಳಶ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದು. ಆಮೇಲೆ ಬಾಗಿಲಿಗೆಲ್ಲ ದೀಪ ಇಡೋಣ ಅಂತೇಳಿ ದೀಪನ ಇಡ್ತಾಯಿದ್ದೀನಿ. ಎದೆ ಹೇಳ್ತೀನಿ, ಎಷ್ಟು ಕೆಲಸನೂ ಒಬ್ಬಳೇ ಮಾಡ್ತೀನಿ ಅಂದರೆ ನೆನಪೇ ಇದಾಗಲ್ಲ, ಅದಾ ಇದಾ ಇದಾ ಅದಾ ಅಂತ ಅನ್ನಿಸ್ತಿರುತ್ತೆ. ಇದು ನೋಡಿ ನಮ್ಮನೆ ಬಾಗಿಲಿಗೆ ಈ ರೀತಿ ತೋಮಾಲೆಗಳನ್ನು ಹಾಕಿದ್ದೆ. ನನಗೆ ಹಬ್ಬದಲ್ಲಿ ತೋಮಾಲೆ ಹಾಕೋದಂದರೆ ಭಾಳ ಇಷ್ಟ. ಒಟ್ಟಿನಲ್ಲಿ ಏನಂದರೆ ಅಲಂಕಾರ ಮಾಡೋದಂದ್ರೇ ಇಷ್ಟ. ನನಗೂ ಅಷ್ಟೆ, ನಾನು ಅದೇ ರೀತಿ ಅಲಂಕಾರ ಮಾಡ್ಕೋಬೇಕು ಅನ್ನೋದೇ ನಂಗೆ ಇಷ್ಟ. ತುಂಬ ಓವರಾಗಿ ತುಂಬ ಇದಾಗಿಲ್ಲ, ಒಂದು ಸಿಂಪಲಾಗಿ ಒಂಥರ ಚೆನ್ನಾಗಿ ಕಾಣೋ ಥರ ಇರಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಈ ರೀತಿ ನಮ್ಮ ಮನೆ ಬಾಗಿಲಿಗೆ ಮಾಡಿದ್ದೆ. ಆಮೇಲೆ ಹೊಸ ಮ್ಯಾಟ್ ಕೂಡ ಪರ್ಚೇಸ್ ಮಾಡಿದ್ದೆ ಹಬ್ಬಕ್ಕೆ. ಒಟ್ಟಿನಲ್ಲಿ ಏನೇನು ಪರ್ಚೇಸ್ ಮಾಡಿನೋ ಒಂದಷ್ಟು ಕ್ಲಿಪ್ಪಿಂಗ್ ವೀಡಿಯೋಸ್ ಎಲ್ಲ ಮಾಡೇ ಇಲ್ಲ ನಾನು, ಏಕೆಂದರೆ ನನಗೆ ಟೈಮ್ ಸಾಕಾಗ್ತಾಯಿರಲಿಲ್ಲ ಅದ ಇದಾ ಅಂತ. ಆಮೇಲೆ ಪೂಜೆ ಎಲ್ಲ ಆಯಿತು. ಆಮೇಲೆ ಮಹಾಮಂಗಳಾರತಿ ಒಟ್ಟಿಗೆ ಪೂಜೆ ಮಾಡಿದ್ವಿ. ಆಮೇಲೆ ಮಹಾಮಂಗಳಾರತಿ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಮಾಡ್ತಾಯಿದ್ರು. ನಾನು ವೀಡಿಯೋ ಬೇಕಲ್ಲ, ಅದೇ ಟ್ರೈಪಾಡ್ ಹೇಳಿದ್ನಲ್ಲ, ಹಿಂದೆ ಕಟ್ಬಿಟ್ಟಿದ್ರು, ಅದಕ್ಕೆ ಬೇಕಿತ್ತು ಅಂತೇಳಿ ಕೋಲು ಸಿಗಲಿಲ್ಲ. ಹಂಗಾಗಿ ನೀವು ಮಾಡಿರಿ, ನಾನು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೋತೀನಿ, ಆಮೇಲೆ ನಾನು ಮಂಗಳಾರತಿ ಮಾಡ್ತೀನಿ ಅಂತೇಳಿ ಅವ್ರ ಕೈಯಲ್ಲೇ ಮಾಡಿಸ್ತಾಯಿದ್ದೀನಿ. ಪ್ರತಿ ವರ್ಷ ಅವರು ಖುಷಿಯಿಂದನೇ ಇದೆಲ್ಲ, ಇದಕ್ಕೆ ಮಾತ್ರ ತುಂಬ ಕಷ್ಟ ಬಿದ್ದುಬಿಡ್ತಾರೆ ಪಾಪ, ಮಾಡಿಕೊಡ್ತಾರೆ ನನಗೆ. ಈ ರೀತಿ ನಮ್ಮನೆ ಹಬ್ಬ ಆಚರಣೆ ಮಾಡಿದ್ದು. ಆ ತಾವರೆ ಹೂವಂತೂ ಈ ಸಲ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬಟ್ ಸಂಜೆ ಅಷ್ಟರಲ್ಲಿ ಬಾಡೋಗ್ಬಿಟ್ಟಿತ್ತು. ನಾನು 2 ಸೆಟ್ ತೊಗೋಬೇಕಿತ್ತು, ಆವಾಗ ಚೆನ್ನಾಗಿರ್ತಿತ್ತು, ಆವಾಗ ಸಂಜೆ ಒಂದು ಇಡ್ಬೋದಿತ್ತು. ಬಟ್ ಬೆಳಿಗ್ಗೆ ಫ್ರೆಶ್ಶಾಗಿ ಚೆನ್ನಾಗಿತ್ತು, ಸಂಜೆ ಆಯ್ತಾ ಆಯ್ತಾ ಪಾಪ ಬಾಡಿ ಕೆಳಗಡೆ ಮುದ್ರಕೊಂಬಿಟ್ಟಿತ್ತು. ಆಮೇಲೆ ನಾನು ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ, ಮಂಗಳಾರತಿ ಮಾಡ್ತಾಯಿದ್ದೀನಿ. ಹಾಗೆ ಹೀಗೆ ಎಷ್ಟು ಗೊತ್ತಿರೋಷ್ಟೋ ಅಷ್ಟೊಂದು ಮಾಡಿದ್ದೀವಿ. ಇನ್ನು ಹೇಗೆ ಎತ್ತ ಅಂತ ಗೊತ್ತಿಲ್ಲ. ಪೂಜೆ ಅಂದಮೇಲೆ ತುಂಬಾ ಅದು ಹಂಗೆ ಹಿಂಗೆ ಅಂತೆಲ್ಲ ಗೊತ್ತಿಲ್ಲ, ಎಷ್ಟು ಗೊತ್ತಿರುತ್ತೋ ಅಷ್ಟು ಹಣ್ಣು ಎಲ್ಲ ಪ್ರತಿಯೊಂದು ಇಟ್ಟು ನಮ್ಗೆ ಹೇಗೆ ಗೊತ್ತಿರುತ್ತೋ ಹಾಗಂತೂ ಪೂಜೆ ಮಾಡಿದ್ವಿ. ಇದ್ರಲ್ಲಿ ತಪ್ಪೋ ಸರಿನೋ ಏನಿರುತ್ತೋ ನಮಗೆ ಗೊತ್ತಿರಲ್ಲ. ಲಾಸ್ಟಲ್ಲಿ ದೀಪ ಎಲ್ಲ ಹಚ್ಚಿ ದೀಪ ಎಲ್ಲ ಆರಾಧನೆ ಆದಮೇಲೆ ಈ ರೀತಿ ಕಾಣಿಸ್ತಾ ಇತ್ತು. ನೋಡ್ಬೋದು, ನೋಡ್ತಾ ಇದ್ದೀರಾ. ಒಂಥರ ಖುಷಿ ಅಂತಲೇ ಹೇಳ್ಬೋದು. ಆ ಸಾಂಗ್ಗಳು, ಹಾಡುಗಳನ್ನೆಲ್ಲ ಹಾಕಿ ದೀಪ ಹಚ್ಚಿ ಪೂಜೆ ಮಾಡೋದು ಒಂಥರ ಖುಷಿ ಅಂತಲೇ ಹೇಳ್ಬೋದು.
ಯಾರಿಗಿಷ್ಟ ಇಲ್ಲ ಹೇಳಿ ಹಬ್ಬ ಮಾಡೋಕ್ಕೆ? ಅದು ವರಮಹಾಲಕ್ಷ್ಮಿ ಅಂದರೆ ಪ್ರತಿಯೊಬ್ಬರಿಗೂ ಹಬ್ಬ ಅಂದರೆ ತುಂಬ ಇಷ್ಟಪಡ್ತಾರೆ. ಇದು ನಮ್ಮನೆ ವರಮಹಾಲಕ್ಷ್ಮಿ, ಕ್ಯೂಟ್ ಲಕ್ಷ್ಮಿ ಅಂತಲೇ ಹೇಳ್ಬೋದು. ನನಗಂತೂ ಭಾಳ ಇಷ್ಟ ಆಗುತ್ತೆ. ಎಷ್ಟು ಸಲ ಯಾಕೆ ಹೇಳ್ತೀನಿ ಅಂದರೆ ನಂಗೆ ಏನೋ ಒಂಥರ ಖುಷಿ ಆಗುತ್ತೆ ಅದನ್ನು ನೋಡ್ತಾಯಿದ್ರೆ, ಅಲಂಕಾರ ನೋಡ್ತಿದ್ರೆ, ಆ ಹಾರದ ಜೊತೆ ಅಮ್ಮನ ನೋಡ್ತಿದ್ರೆ ಏನೋ ಒಂಥರ ಚೆಂದ ಅನಿಸುತ್ತೆ. ಹಾಗಾಗಿ ನಾನು ರಿಪೀಟ್ ರಿಪೀಟ್ ಹೇಳ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ ಅಷ್ಟೇ, ಯಾರು ನೋಡ್ತಿರೋರು. ಈ ರೀತಿ ಇದೇ ಅಲ್ವಾ ನಾವು ಹೆಣ್ಮಕ್ಳು ಕಲಿಬೇಕಾಗಿರೋದು. ಹಬ್ಬದ ಆಚರಣೆ ಆಗಲಿ ಇನ್ನೊಂದಾಗಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದೇ ತಾನೇ, ಇದೇ ತಾನೇ ಇಂಪಾರ್ಟೆಂಟ್ ನಮಗೆ ಜೀವನದಲ್ಲಿ. ಒಂದು ಮನೆ ಹೇಗೆ ಇಟ್ಕೋತೀವಿ, ಆಮೇಲೆ ಯಾವ ರೀತಿ ನಮ್ಮ ಸಂಸ್ಕಾರ ಹೇಗಿರುತ್ತೆ, ನಮ್ಮ ನಡವಳಿಕೆ ಹೇಗಿರುತ್ತೆ ಅನ್ನೋದೇ ತಾನೇ ಇಂಪಾರ್ಟೆಂಟು. ಹಾಗಾಗಿ ಸ್ವಲ್ಪ ನಂಗೆ ಅದ್ರ ಮೇಲೆ ಜಾಸ್ತಿ ಒಲವು ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಇಷ್ಟ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ನಮ್ಮ ಮನೆಯ ಹಬ್ಬದ ಆಚರಣೆ. ಅದು ಸಾಂಗ್ದೇನೋ ರಿಪೀಟ್ ಆಗಿದೆ ವಿಡಿಯೋ ಅನಿಸುತ್ತೆ, ಹಂಗಾಗಿ ಈ ರೀತಿ ಇದು ಬರ್ತಾಯಿದೆ. ಏಕೆಂದರೆ ಶಾರ್ಟ್ಸ್ಗೆಲ್ಲ ಹಾಕ್ಕೊಂಡಿರ್ತೀವಲ್ವ ವೀಡಿಯೋಸು, ಹಾಗಾಗಿ ಈ ರೀತಿ ಕ್ಲಿಪ್ಪಿಂಗ್ ಬರುತ್ತೆ. ಎಲ್ಲರೂ ಮನೇಲಂತೂ ಚೆನ್ನಾಗಂತೂ ಹಬ್ಬ ಮಾಡಿರ್ತೀರ. ಏಕೆಂದರೆ ನಂದು ಲೇಟ್ ವೀಡಿಯೋ ಬರ್ತಾ ಇರೋದು. ಹಬ್ಬ ಆಗಲಿ ಒಂದು 10 ಡೇಸ್ ಮೇಲಾಯಿತು, 10 ಡೇಸ್ ಏನು ಜಾಸ್ತಿನೇ ಆಯಿತು. ಇವತ್ತಿನ ವೀಡಿಯೋ ಬರ್ತಾಯಿದೆ. ಎಡಿಟ್ ಮಾಡೋದು ಸ್ವಲ್ಪ ಇದಾಯಿತು. ಆಮೇಲೆ ಅಡುಗೆ ವಿಷಯ ಹೇಳಿದ್ನಲ್ಲ, ಅಡುಗೆ ಎಲ್ಲ ಇಷ್ಟು ಮಾಡಿದ್ದೆ. ಒಬ್ಬಟ್ಟು ಸಾರು ಎಲ್ಲರೂ ಅದೇ ಮಾಡಿರ್ತೀರ, ಎಲ್ಲರ ಮನೇಲೂ ಅದೇ ಇದ್ದೇ ಇರುತ್ತೆ. ಪಕೋಡ ವಡೆ ಮಾಡೋಣ ಅಂದ್ಕೊಂಡೆ, ಬೇಡ ಬೇಗ ಆಗುತ್ತೆ ಅಂದ್ಬಿಟ್ಟು ಪಕೋಡನ ಮಾಡಿಕೊಂಡೆ. ಅವರೆಕಾಳು ಹೆಂಗೂ ಇತ್ತಲ್ಲ ಅಂದ್ಬಿಟ್ಟು ಅವರೆಕಾಳಲ್ಲಿ ಅವರೆಕಾಳು ಇದನ್ನು ಗೊಜ್ಜು ಥರ ಏನೋ ಮಾಡಿದ್ದೆ. ಆಮೇಲೆ ಪಕೋಡ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಪಕೋಡ ಮಾಡ್ತಾಯಿದ್ದೀನಿ, ಪಕೋಡ ಮಾಡೋಣ ಅಂತೇಳಿ. ಇಲ್ಲಿ ಬಂದು ಒಬ್ಬಟ್ಟು ಮಾಡಿದ್ದೆಲ್ಲ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್, ಏಕೆಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಿನ್ನೆ ಬೆಳಿಗ್ಗೆ 4:30ಗೆ ಎದ್ದಿರೋದಕ್ಕೆ ಇದುವರೆಗೂ ಕಣ್ಣು ಮುಚ್ಚಿಲ್ಲ, ನಿದ್ದೆ ಮಾಡಿಲ್ಲ. ಹಾಗಾಗಿ ಇಡೀ ರಾತ್ರಿ ನಿದ್ದೆ ಇರೋದ್ರಿಂದ ಕಾಲು ತುಂಬಾ ನಿಂತು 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 ಕಾಲು ನೋವು ಬಂದ್ಬಿಟ್ಟಿದೆ, ಹಾಗಾಗಿ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ಒಂದು 15ರಿಂದ 20 ಒಬ್ಬಟ್ಟನ್ನ ಮಾಡಿದೆ, ದೇವ್ರ ಹತ್ರ ಎಲ್ಲ ಇಟ್ಟು ಮಿಕ್ಕಿದ್ದೀನ ಅಷ್ಟೇ. ಮತ್ತು ಇನ್ನೂ ಸ್ವಲ್ಪ ಉಳಿದಿರೋದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಮತ್ತು ಕೋಸಂಬರಿ, ಅದು ಬಿಟ್ಟರೆ ಕಾಳುಗೊಜ್ಜು, ಮತ್ತು ಇದು ವೈಟ್ ರೈಸ್ ಮಾಡಿದ್ದೀನಿ. ಆಮೇಲೆ ಚಿತ್ರಾನ್ನದ ಗೊಜ್ಜು, ಚಿತ್ರಾನ್ನ ಫೇವ್ರೆಟ್ ಲಕ್ಷ್ಮಿಗಲ್ವ, ಲಕ್ಷ್ಮಿ ಅಮ್ಮನವ್ರಿಗೆ ಚಿತ್ರಾನ್ನ ಪುಳಿಯೋಗರೆ ಭಾಳ ಇಷ್ಟ ಆಗುತ್ತೆ. ಹುಳಿ ಅದು ಚಿತ್ರಾನ್ನ ತುಂಬ ಇಷ್ಟ ಆಗುತ್ತಂತೆ, ಹಾಗಾಗಿ ಚೆನ್ನಾಗಿತ್ತು ಚಿತ್ರಾನ್ನ. ಟೇಸ್ಟ್ ಮಾಡಿಲ್ಲ ಇನ್ನು, ನಮ್ಮ ಮನೆಯವ್ರು ಮಾತ್ರ ತಿಂದಿರೋದು, ನಾವು ಯಾರೂ ತಿಂದೇ ಇಲ್ಲ. ಟೈಮ್ ಬಂದು 1:15 ಆಗ್ತಾಯಿದೆ. ಬೆಳಿಗ್ಗೆಲ್ಲ ಸರಿ ತಿನ್ನೋಕ್ಕೆ ಆಗಿಲ್ಲ, ದೇವ್ರದ್ದೆಲ್ಲ ಪೂಜೆ ಅದು ಇದು ಅಂದ್ಕೊಂಡು. ಇವಾಗ ಇದಿಷ್ಟು ಒಂಚೂರು ಪಕೋಡ ಎಲ್ಲ ಮಾಡಿಟ್ಬಿಟ್ಟು ಮಾಡಿಕೊಂಡ್ರೆ ಸಾಕು ಅಷ್ಟೇ, ಇನ್ನೇನಿಲ್ಲ. ಒಬ್ಬಟ್ಟು ಇದಿಷ್ಟು ಸಾಕಾಗುತ್ತೆ ಸಂಜೆ ತನಕ. ಯಾರಾದ್ರು ಬಂದರೆ ನೋಡೋಣ ಮಾಡೋಣ ಅಂತಷ್ಟೇ. ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟು ಊಟ ಎಲ್ಲ ಮುಗಿಸ್ಬಿಟ್ಟು ಕುಂಕುಮಕ್ಕೆ ಕೊಡೋಕ್ಕೆ ಏನು ಇದೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ಇದೆಲ್ಲ ಒಂಚೂರು ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲೆ ಅಡಿಕೆ ಬಾಳೆಹಣ್ಣು ಏನು ನಾವು ಕುಂಕುಮಕ್ಕೆ ಕೊಡ್ತೀವಲ್ಲ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು, ಮತ್ತು ಸಂಜೆ ರೆಡಿ ಆಗೋದು, ಮತ್ತು ಕುಂಕುಮ ಕೊಡೋಕ್ಕೆ ರೆಡಿ ಆಗೋದು. ಸಾಕಾಗೋಗಿದೆ ಫ್ರೆಂಡ್ಸ್. ಕಾಲೆಲ್ಲ ನರಗಳೆಲ್ಲ ಫುಲ್ಲು ಇದಾಗ್ಬಿಟ್ಟಿದೆ. ಅಷ್ಟು ನಿಂತು ನಿಂತು ಒಬ್ಬಳೇ ಇಡೀ ರಾತ್ರಿ ಕೆಲಸ ಎಲ್ಲ ಮುಗ್ದಾಗ 4, 4:15 ಆಗಿತ್ತು. ಆಗೇನು ಮಲಗೋದು ಅಂದ್ಬಿಟ್ಟು ಆವಾಗ ಸ್ನಾನ ಮಾಡಿ ತಿರ್ಗಾ ಕೆಲಸ ಶುರು ಮಾಡ್ಕೊಂಡಿದ್ದು. ಬೆಳಗ್ಗೆ ಅಡುಗೆ ಮಾಡುವಾಗೆಲ್ಲ ಆಗಲೇ ಇಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಎಲ್ಲ ಫುಲ್ಲು ಒಬ್ಬಳೇ ಹಿಡ್ಕೊಂಡು ಮಾಡ್ಕೋಬೇಕು, ಅದು ಆಗಲ್ಲ. ಆಮೇಲೆ ಬೇಗ ಅಡುಗೆ ಬೇರೆ ಆಗಬೇಕು, ಹಂಗಾಗಿ ಆಗಲಿಲ್ಲ. ಎಲ್ಲ ಮುಗಿಸ್ಬಿಟ್ಟು ಇವಾಗ ಇದೊಂಚೂರು ಎತ್ತಿಟ್ಬಿಟ್ಟು ಈ ಸಿಂಕ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಅಡುಗೆ ಕೆಲಸ ಮುಗಿಯುತ್ತೆ. ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಇದೆ, ತೊಳ್ಕೊಂಬಿಡ್ಬೇಕು. ಅದಾದಮೇಲೆ ಊಟ ಮಾಡಿಬಿಟ್ಟು ಅದೇ ಅರ್ಶಿನ ಕುಂಕುಮ ರೆಡಿ ಮಾಡ್ಕೊಳ್ಳೋದು. ಅಷ್ಟು ಕೆಲಸ ಇದೆ ಇವಾಗ. ಬನ್ನಿ, ಇದೆಲ್ಲ ಕೆಲಸ ಆದಮೇಲೆ ಊಟ ಆದಮೇಲೆ ಸಿಗ್ತೀನಿ. ಎಲ್ಲರೂ ಹಬ್ದ ಊಟ ಮಾಡಿ, ಒಬ್ಬಟ್ಟು ಎಲ್ಲರ ಮನೇಲೂ. ಓಕೆ, ಬನ್ನಿ.
ಇದು ಬಂದು ಎಲ್ಲ ಕೆಲಸ ಮುಗಿಸಾದ್ಮೇಲೆ ಸಂಜೆ ಪೂಜೆನ ಮಾಡ್ತಾ ಇರೋಂಥದ್ದು. ಫಸ್ಟ್ ನಮ್ಮ ಮನೆಯವ್ರು ಮಾಡಿಬಿಟ್ರು, ಆಮೇಲೆ ನಾನು ಪೂಜೆ ಮಾಡೋಣ ಅಂತೇಳಿ ಸಂಜೆ ಸ್ವಲ್ಪ ಹೂದೆಲ್ಲ ಹಾಕಿ ದೀಪಗಳ ಹತ್ರ ಚೂರು ಡೆಕೋರೇಷನ್ ಏನು ಇನ್ನೊಂಚೂರು ಮಾಡಿ ರಂಗೋಲಿದೆಲ್ಲ ತೆಗೆದ್ಬಿಟ್ಟು ಹೂವಲ್ಲಿ ಮಾಡಿದ್ದೆ. ಆಮೇಲೆ ತಾಂಬೂಲಕ್ಕೆಲ್ಲ ಎಲ್ಲದು ರೆಡಿ ಮಾಡಿದ್ವಲ್ಲ, ಹಂಗಾಗಿ ಸಂಜೆ ಎಲ್ಲ ದೀಪ ಹಚ್ಚಿ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಮಾಡಿ ಖುಷಿ ಅಂತೂ ಆಯಿತು. ಆಮೇಲೆ ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂತಂದರೆ ಬಂದವ್ರದ್ದೆಲ್ಲ ಕ್ಲಿಪ್ಪಿಂಗ್ ಮಾಡ್ಕೊಂಡಿಲ್ಲ, ನಾನು ಹೋಗಿದ್ದೆಲ್ಲ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಸಾಕಂತ ಅಂತ ಅನಿಸುತ್ತೆ ಅಂದ್ಬಿಟ್ಟು ಒಂದಿಷ್ಟು ಮಾಡಿ ಇಟ್ಕೊಂಡಿರೋಂಥದ್ದು ಅಷ್ಟೇ. ಈ ವ್ಲಾಗ್ ಖಂಡಿತ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಬ್ಬದ ವಿಡಿಯೋ ತುಂಬ ಜಾಸ್ತಿ ಏನು ಇದು ಮಾಡ್ಕೊಂಡಿಲ್ಲ, ಏನಿತ್ತು ಅವತ್ತಿಂದು ಅಷ್ಟೇ, ಶಾರ್ಟಾಗಿ ಒಂದಷ್ಟು ಅಷ್ಟೇ. ಆಮೇಲೆ ಫೈನಲಾಗಿ ನಾನು ಸೀರೆ ತೋರಿಸಿ ನಾನು ಹೇಗೆ ರೆಡಿಯಾಗಿದ್ದೆ ಸಂಜೆ ಅಂದ್ಬಿಟ್ಟು, ಸೀರೆದು ಬ್ಲೌಸ್ ಅದಲ್ಲ, ಬಟ್ ಇದು ಬೇರೆ, ಬಟ್ ಇದಕ್ಕೆ ಮ್ಯಾಚ್ ಆಗ್ತಾಯಿತ್ತು, ವೈಟ್ ಒಳಗಡೆ ಬಂದಿತ್ತಲ್ಲ, ಹಂಗಾಗಿ ಇದು ಬೇರೆ ಸೀರೆ ಬ್ಲೌಸ್ ಅಂತಲೇ ಹೇಳ್ಬೋದು. ಹಂಗಾಗಿ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತೆಗೆಸ್ಕೊಂಡಿದ್ದೆ, ನಮ್ಮ ಮನೆಯವರು ಪಾಪ ವಿಡಿಯೋ ಮಾಡಿ ಕೊಡ್ತಾಯಿದ್ರು. ಇದು ಅವತ್ತಿನ ವಿಡಿಯೋ ಅಂತ ಹೇಳ್ಬೋದು ಹಬ್ಬದ್ದು. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಅಂತ ಹೇಳ್ಬೋದು, ಸ್ಮಾಲ್, ಏಕೆಂದರೆ ಹಬ್ಬದ ಶನಿವಾರ ಎಲ್ಲ ತೆಗಿಯೋಣ ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಹಚ್ಚಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ, ಏಕೆಂದರೆ ತುಂಬ ಕಣ್ಣು ಎಳೀತಾ ಇತ್ತು ಅಂದ್ಬಿಟ್ಟು ಮಲಗಿಬಿಟ್ಟಿದ್ದೆ. ಹಂಗಾಗಿ ಮುಖ ಆ ರೀತಿ ಕಾಣಿಸ್ತಾ ಇದೆ. TV ಹಾಕ್ಬಿಟ್ಟಿದ್ದೆ, ಹಂಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನೋಡಿ, ಮಲಗೆದ್ದಿರೋದ್ರಿಂದ ಮುಖ ಇದಾಗ್ತಾಯಿದೆ, ಏಕೆಂದರೆ ಒಂದು 8 ಗಂಟೆ 8:30ಗೆಲ್ಲ ದೀಪ ಹಚ್ಬಿಟ್ಟಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು 1 ಅವರ್ ಮಲಗೋಣ ಅಂದ್ಬಿಟ್ಟು ಮಲಗಿದ್ದೆ. ದೀಪಗಳೆಲ್ಲ ಹಂಗೆ ಉರಿತಾ ಇತ್ತಲ್ವ, ಹಂಗಾಗಿ ಸ್ವಲ್ಪ ಹೊತ್ತು ಮಲಗಿದ್ದೆ, ಎದ್ದೇಳ್ಬಿಡೋಣ ಅಂದ್ಬಿಟ್ಟು, ಟಯರ್ಡ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಮಲ್ಕೊಂಬಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ತೆಗಿಬೇಕು ಅಂದರೆ ಏನೋ ಮನಸ್ಸಿಗೆ ಒಂಥರ ಅನ್ನಿಸ್ತಾ ಇತ್ತು. ಆದರೆ ಏನಿಲ್ಲ, ತೆಗಿಲೇಬೇಕಲ್ವ, ನೆಕ್ಸ್ಟ್ ವರ್ಷ ಮುಂದಿನ ವರ್ಷ ಮತ್ತೆ ಹಾಗೆ ಅದೇ ರೀತಿ ಅಮ್ಮನ್ನ ಬರಮಾಡ್ಕೊಳ್ಳೋಣ ಅಂತೇಳಿ.
ಒಂದಷ್ಟೊತ್ತು ಕಾದು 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 ಒಂದು 10, ಒಂದು 11, 11:30 ಮೇಲೆ ತೆಗೆದಂಥದ್ದು. ಆ ಶನಿವಾರನೇ ನಾವು ಕಳಸನೆಲ್ಲ ಶುಕ್ರವಾರ ರಾತ್ರಿ ಇದು ಮಾಡ್ತೀವಿ, ಕದಲಿಸ್ತೀವಿ. ಆಮೇಲೆ ಶನಿವಾರ ಬೆಳಿಗ್ಗೆ ತೆಗಿಯೋಂಥದ್ದು. ಈ ರೀತಿ ನಮ್ಮನೆ ಹಬ್ಬ ಆಗಿತ್ತು. ಆಮೇಲೆ ಏನು ಹೇಳೋಣ ಹಬ್ಬದ ಬಗ್ಗೆ, ಒಂಥರ ಚೆನ್ನಾಗಿತ್ತು ಅವತ್ತಿನ ದಿನ, ಅದ್ರ ಹಿಂದಿನ ದಿನ. ಹಬ್ಬ ಆದಮೇಲೆ ಅವತ್ತು ಒಂದು ವೈಬ್ರೇಷನ್ ಮನೇಲಿ ಒಂಥರ ಚೆನ್ನಾಗಿ ಪಾಸಿಟಿವಿಟಿ ನಮ್ಮ ಮನೇಲಿ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಒಂಥರ ಕಳೆವಿರುತ್ತೆ. ಅದು ಹೇಳೋದಕ್ಕಿಂತ ಅದು ಅನುಭವ್ಸಿರ್ತೀವಲ್ಲ, ಅದು ನಮಗೆ ಗೊತ್ತಿರುತ್ತೆ. ಹಬ್ಬದ ಒಂದು ಹಾಗೇ ಇರುತ್ತೆ, ಆ ಫೀಲ್ ಹಾಗೆ ಇರುತ್ತೆ, ಮನೆಯೆಲ್ಲ ತುಂಬ್ದಂಗೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದು ಹಾಗಾಗಿ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ಹಬ್ಬ ಮಾಡೋದೊಂದು ಅಂದರೆ ಅದನ್ನು ಹಬ್ಬನ ತಿರ್ಗಿ ಅದನ್ನೆಲ್ಲ ಅದೇ ಜಾಗಕ್ಕೆಲ್ಲ ಎತ್ತಿಡೋದು, ತಿರ್ಗಿ ಅದನ್ನೆಲ್ಲ ಜೋಡಿಸಿ ತಿರ್ಗಿ ಎಲ್ಲೆಲ್ಲಿ ಬೇಕಾಗೆ ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ಳೋದು, ಅದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಈಗ ಏನು ತೆಗೆದಿರ್ತೀವೋ ಅದನ್ನೆಲ್ಲ ಎತ್ತಿಡೋದು ಅಷ್ಟೇ ರಿಸ್ಕ್ ಇರುತ್ತೆ. ಹಾಗೆ ಅಮ್ಮನಿಗೆಲ್ಲ ತೆಗೆದಾದ್ಮೇಲೆ ಒಡವೆ ಏನು ಹಾಕಿರ್ತೀವಿ ಅದನ್ನೆಲ್ಲ ಸೀರೆ ಅವನ್ನೆಲ್ಲ ತೆಗೆದು ಆ ಅಮ್ಮನ ಮೈ ಮೇಲಿಂದ ತೆಗೆದು ನಮ್ಮ ಮೈ ಮೇಲೆ ಒಡವೆಗಳನ್ನ ಹಾಕ್ಕೊಳ್ಳೋವಂಥದ್ದು. ಹಾಕ್ಕೊಂಡ್ರೆ ಏನೋ ಒಂದು ಒಳ್ಳೆಯದಂತೆ ಅಂತಷ್ಟೆ ಅಮ್ಮನ ಮೈಯಿಂದ ನಾವು ಹಾಕ್ಕೊಳ್ಳೋವಂಥದ್ದು. ಹಾಗಾಗಿ ಎಲ್ಲ ತೆಗೆದು ಹಾಕ್ಕೊತಾ ಇದ್ದೆ. ಹಾಗೆ ಎಲ್ಲ ತೆಗಿಬೇಕಲ್ಲ, ಎಲ್ಲನೂ ಅದದೇ ಜಾಗಕ್ಕೆಲ್ಲ ಎತ್ತಿಟ್ಬಿಟ್ರೆ ನಮಗೆ ನೆಕ್ಸ್ಟ್ ವರ್ಷಕ್ಕೆ ಈಸಿಯಾಗಿ ಒಂದು ಕಡೆ ಎಲ್ಲ ಎತ್ತಿಟ್ಕೊಂಡಿದ್ರೆ ನಮಗೆ ಎಲ್ಲ ಸಿಕ್ಬಿಡುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಹಾಗೆ ನಾನು ಎಲ್ಲನೂ ಒಂದೊಂದು ಬ್ಯಾಗ್ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಕವರ್ಗಳಲ್ಲಿ ಎತ್ತಿಟ್ಬಿಡ್ತೀನಿ. ಮತ್ತು ಹೂವುಗಳೇನಿರ್ತದೆಲ್ಲ ಬಾಗಿಲಿಗೆ ಹಾಕೋದಾಗಲಿ ಆ ರೀತಿ ಎಲ್ಲ ಮಾಡ್ಕೊಂಬಿಡ್ತೀನಿ. ಹಂಗಾಗಿ ಸ್ವಲ್ಪ ಎಲ್ಪ್ ಮಾಡಿಕೊಟ್ರೆ ಪರವಾಗಿಲ್ಲ, ಇಲ್ಲಾಂದರೆ ಒಬ್ಬಳೇ ಮಾಡಬೇಕಾದ್ರೆ ಬೇಜಾರಾಗ್ಬಿಡುತ್ತೆ. ಹಂಗೆ ನಮ್ಮ ಮನೆಯವ್ರು ಸ್ವಲ್ಪ ಇದ್ದಾಗ ಎಲ್ಲ ಕೊಟ್ಟಂಗೆ ಅವ್ರೂ ಪಾಪ ಎಲ್ಲ ಎತ್ತಿ ಎತ್ತಿ ಎತ್ತಿಟ್ಕೊಂಡ್ರು, ಬಾಕ್ಸ್ಗೆಲ್ಲ ಹಾಕಿದ್ವಿ. ಯಾಕೋ ಬೆಳಿಗ್ಗೆ ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ನಿದ್ದೆ ಎಳೀತಾ ಇದೆ, ಏಕೆಂದರೆ ವೆದರ್ ಕೂಡ ಹಂಗೆ ಇದೆ ಇವತ್ತು, ಹಾಗಾಗಿ ಅಂತ ಹೇಳ್ಬೋದು. ಸೀರೆ ಅಮ್ಮಂಗೆ ಉಡ್ಸಿದ ಸೀರೆ ಈ ರೀತಿ ಇತ್ತು, ಅದನ್ನು ಸ್ವಲ್ಪ ಹಾಗೆ ಮೈ ಮೇಲೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಈ ರೀತಿ ಇತ್ತು ಅಂತ. ಖಂಡಿತವಾಗ್ಲೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡ್ತೀರಾ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೂಡ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ಬಂದು ಇಷ್ಟೇ. ನೆಕ್ಸ್ಟು ನೋಡೋಣ ಬೇರೆ ಯಾವ ಥರದ್ದು ವ್ಲಾಗ್, ಇನ್ಫಾರ್ಮೇಷನ್ ವ್ಲಾಗೇ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ಜುವೆಲ್ಸು ಮತ್ತು ಸ್ಯಾರಿದು. ಖಂಡಿತ ಮುಂದಿನ ವೀಡಿಯೋಗಳು ಅವೇ ಬರುತ್ತೆ ಅಂತ ಅನ್ಕೋತೀನಿ. Thanks for watching. ಧನ್ಯವಾದಗಳು.